Hello everyone, welcome back to Hobbies of Shubha channel. ಇವತ್ತಿನ ಒಂದು ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಂಪಲ್ ಆಗಿ ಲಕ್ಷ್ಮೀ ಕಳಸಕ್ಕೆ ಯಾವ ರೀತಿ ಸೀರೆ ಉಡಿಸೋದು ಅನ್ನೋ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ ಸೀರೆನ ಕಂಪ್ಲೀಟ್ ಆಗಿ ಓಪನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸೀರೆನ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ಎರಡು ಸೈಡಿನ ಬಾರ್ಡರ್ ಇದೆಯಲ್ಲ, ಇದನ್ನು ಹಿಡಿದು ಈ ಥರ ಇಲ್ಲಿ ಗುಂಪಿನ್ಗಳನ್ನ ಹಾಕೋಬೇಕಾಗುತ್ತೆ. ನೋಡಿ, ಎರಡೂ ಸೈಡಿನ ಬಾರ್ಡರ್ ಕೂಡ ಈಕ್ವಲ್ ಆಗಿ ಬರಬೇಕು. ಆ ರೀತಿನಲ್ಲಿ ಜೋಡಿಸ್ಕೊಂಡು ನಾವು ಗುಂಪಿನ್ಗಳನ್ನ ಹಾಕೋಬೇಕಾಗುತ್ತೆ. ಕರೆಕ್ಟಾಗಿ ಟೈಟಾಗಿ ಎಳೆದು ಈ ಥರ ಗುಂಪಿನ ಹಾಕೋಬೇಕು. ಇಲ್ಲಾಂದ್ರೆ ಸುತ್ತ ಸುತ್ತಂಗಾದ್ರೆ ನಾವು ನೆರಿಗೆನ ಮಾಡಿದಾಗ ಕರೆಕ್ಟಾಗಿ ಬರಲ್ಲ. ನೋಡಿ, ಈ ಥರ ಕರೆಕ್ಟಾಗಿ ಹಿಡ್ಕೊಂಡು ಜೋಡಿಸ್ಕೊಂಡು ಇಲ್ಲಿ ಒಂದು ಏಳೆಂಟು ಕಡೆ ನಾವು ಗುಂಪಿನ ಹಾಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಕಂಪ್ಲೀಟಾಗಿ ಸೀರೆಗೆಲ್ಲಕ್ಕೂ ಕೂಡ ಒಂದು ಏಳರಿಂದ ಎಂಟು ಗುಂಪಿನ್ಗಳನ್ನ ಹಾಕೊಂಡು ಈ ಥರ ಟೈಟಾಗಿ ಇದ್ದು ನೋಡಿ, ಸೀರೆ ಪೂರ್ತಿ ಇಲ್ಲಿ ಗುಂಪಿನ್ಗಳನ್ನ ಹಾಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಕಡೆ ಹಾಕೊಂಡಿದ್ದೀನಿ ಅಷ್ಟೇನೆ. ನೋಡಿ, ಎಲ್ಲ ಕಡೆ ಈ ಥರ ಈಕ್ವಲ್ ಆಗಿ ಇಟ್ಕೊಂಡು ನಾವು ಗುಂಪಿನ್ಗಳನ್ನ ಹಾಕೋಬೇಕಾಗುತ್ತೆ. ಸೀರೆಯ ಅಂಚಿದೆಯಲ್ಲ, ಇಲ್ಲಿಂದ ನಾನು ಫಸ್ಟು ಸೆರ್ಗುನ ಮಾಡ್ಕೊಳ್ತೀನಿ. ಸ್ವಲ್ಪ ಭಾಗ ಆಗುವಷ್ಟು ನಾವಿಲ್ಲಿ ಸೆರ್ಗುನ ಮಾಡ್ಕೋಬೇಕಾಗುತ್ತೆ. ಎರಡೂ ಸೈಡು ಕೂಡ ಸೆರ್ಗು ಬರುತ್ತೆ, ಮಧ್ಯದಲ್ಲಿ ನೆರಿಗೆಗಳು ಬರುತ್ತೆ. ಈ ತರ ಸಣ್ಣ ಪಿನ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ನಾಲ್ಕು ನೆರಿಗೆಗಳಾಗಿದೆ ಈ ಕಡೆ. ನೆರಿಗೆಗಳನ್ನ ಕರೆಕ್ಟಾಗಿ ಜೋಡಿಸ್ಕೊಂಡು ನಾನಿಲ್ಲಿ ಸೇಫ್ಟಿ ಪಿನ್ ಅನ್ನು ಹಾಕೊಳ್ತಾ ಇದ್ದೀನಿ. ಸೆರ್ಗುನ ಮಾಡಿದಾಗಿದೆ. ಇವಾಗ ಮಿಡಲಲ್ಲಿ ನಾವು ನೆರಿಗೆಗಳನ್ನ ಇಟ್ಕೊಳ್ಳೋಣ. ಕರೆಕ್ಟಾಗಿ ಈ ಥರ ಈಕ್ವಲ್ ಆಗಿ ಜೋಡಿಸ್ಕೊಂಡು ನೆರಿಗೆಗಳನ್ನ ಇಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಂದು ಐದು ನೆರಿಗೆಗಳಾದ್ಮೇಲೆ ನೆರಿಗೆನ ಸ್ವಲ್ಪ ಈ ಥರ ಬಿಡಿಸ್ಕೊಂಡು ನೋಡಿ, ಈ ಥರ ಸ್ವಲ್ಪ ಸಡ್ಲಿಸ್ಕೊಂಡು ಇಲ್ಲಿಗೆ ನಾನು ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ಈ ಥರ ಹಾಕೊಳ್ಳೋದ್ರಿಂದ ಈಸಿಯಾಗಿ ಉಡಿಸ್ಬೋದು ನಾವು. ನೆರಿಗೆಗಳನ್ನ ಸ್ಪ್ರೆಡ್ ಮಾಡುವಾಗ ತುಂಬ ಈಸಿ ಆಗುತ್ತೆ ನಮಗೆ. ನೋಡಿ, ಈ ಥರ ಇಲ್ಲಿಗೊಂದು ಕ್ಲಿಪ್ಪನ್ನು ಹಾಕೊಳ್ತೀನಿ. ಇಷ್ಟನ್ನು ಕೂಡ ಹಿಡಿದು ನಾನು ಇಲ್ಲೊಂದು ಕ್ಲಿಪ್ನ ಹಾಕೊಂಡಿದ್ದೀನಿ. ನೆಕ್ಸ್ಟ್ ನಾನು ನೆರಿಗೆನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಇಷ್ಟು ನೆರಿಗೆಗಳಾದ್ಮೇಲೆ ಇಲ್ಲಿ ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಥರ ಬಿಡಿಸಿ ಬಿಡಿಸಿ ಹಾಕೊಳ್ಳೋದ್ರಿಂದ ನೆರಿಗೆನ ಸ್ಪ್ರೆಡ್ ಮಾಡ್ಕೊಳ್ಳೋಕೆ ತುಂಬ ಈಸಿ ಅನಿಸುತ್ತೆ. ನಾನಿಲ್ಲಿ ಬ್ಲೌಸ್ ಪೀಸ್ನ ಓಪನ್ ಮಾಡ್ಕೊಂಡಿದ್ದೀನಿ. ಒಂದೇ ಸೈಡು ಬಾರ್ಡರ್ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ಎರಡು ಸೈಡ್ಸ್ ಬಾರ್ಡರ್ ಇದ್ದರೆ ಕೈಗಳನ್ನ ಟೂ ಸೈಡ್ಸ್ ಅಂದರೆ ಅಪೋಸಿಟ್ ಸೈಡ್ಸ್ ಕಟ್ಕೋಬೋದು. ಇಲ್ಲಿ ಒಂದೇ ಸೈಡ್ ಬಂದಿರೋದ್ರಿಂದ ಈ ಬಾರ್ಡರ್ ಯಾವ ಕಡೆಯಿಂದ ಅಲ್ಲಿಗೇನೆ ಜೋಡಿಸ್ಕೋಬೇಕು ನಾವು. ಇದನ್ನ ಮಧ್ಯಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಮೇಲ್ಗಡೆ ಬಿಂದಿಗೆನೂ ಕೂಡ ಕವರ್ ಆಗುತ್ತೆ, ಲಕ್ಷ್ಮಿ ಕೈಗಳನ್ನು ಕೂಡ ಜೋಡಿಸಿದಾಗುತ್ತೆ. ಹಾಗಾಗಿ ನಾನು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಲಕ್ಷ್ಮಿ ಕೈಗಳನ್ನು ಜೋಡಿಸ್ಕೊಳ್ಳೋಣ. ಇಲ್ಲಿಗೆ ಟೈಟಾಗಿ ಎಳೆದು ಗುಂಪಿನ್ಗಳನ್ನ ಹಾಕೋಬೇಕು. ನೆಕ್ಸ್ಟು ಈ ಕಡೆ ಕೈಗಳನ್ನು ಅಷ್ಟೇ ಇದನ್ನ ಹೀಗೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಗುಂಪಿನ ಹಾಕೊಳ್ಳೋಣ. ರೆಡಿ ಇದೆ ಫ್ರೆಂಡ್ಸ್. ನಾನಿಲ್ಲಿ ಸೀರೆಯ ಸೆರ್ಗಿನ ಭಾಗ ಇದೆಯಲ್ಲ, ಇಲ್ಲಿ ಒಂದು ಮುಕ್ಕಾಲು ಮಾರ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೆರಿಗೆಗಳು ಮಾಡಿಕೊಂಡು ಈ ಥರ ಕ್ಲಿಪ್ಸ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ಈ ಸೈಡ್ ಸೀರೆ ಹಂಚಿದೆಯಲ್ಲ, ಇಲ್ಲಿ ಒಂದು ಮೊಳ ಆಗುವಷ್ಟು ಮಾತ್ರ ನಾನಿಲ್ಲಿ ಸೆರಗನ್ನ ಮಾಡ್ಕೊಂಡಿದ್ದೀನಿ. ಅಂತ ಒಂದು ಪೀಠನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ತಾಮ್ರದ ಬಿಂದಿಗೆ, ಇದರಲ್ಲಿ ನೀರು ತುಂಬಿಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬಿಂದಿಗೆ, ಇದರಲ್ಲಿ ನಾನಿಲ್ಲಿ ಅಕ್ಕಿನ ಹಾಕೊಂಡಿದ್ದೀನಿ. ಇದಕ್ಕೆ ಒಂದು ಗಟ್ಟಿಗೆ ಸ್ಟಿಕ್ಕನ್ನ ಕಟ್ಕೊಂಡಿದ್ದೀನಿ. ಈ ಸೆರಗಿನ ಭಾಗನ ಈ ಕಡೆ ದೇವಿ ಎಡಭಾಗಕ್ಕೆ ಹಾಕ್ತಾ ಇದ್ದೀನಿ. ಹಾಗೆಯೇ ಸೀರೆ ಅಂಚಿನಲ್ಲಿ ಮಾಡ್ಕೊಂಡಿದ್ದೀವಲ್ಲ ಸೆರಗು, ಅದನ್ನು ದೇವಿಯ ಬಲಭಾಗದಲ್ಲಿ ಇಡ್ತಾ ಇದ್ದೀನಿ. ಹಾಗೆಯೇ ಮಧ್ಯದಲ್ಲಿ ನಾವು ನೆರಿಗೆಗಳನ್ನ ಜೋಡಿಸ್ಕೋಬೇಕಾಗುತ್ತೆ. ಈ ಥರ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿಗೆ ಹಸಿ ನೂಲು ಹಾಕೊಂಡು ಯಾವ ಲೆಂತಿಗೆ ಬೇಕು ಆ ಲೆಂತಿಗೆ ಈ ಥರ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಹೀಗೆ ಕಟ್ಕೊಳ್ಳೋಣ. ಇದನ್ನ ಇವಾಗ ಟೈಟಾಗಿ ಕಟ್ಕೊಳ್ಳೋಣ. ಹಸಿ ನೂಲ ಕಟ್ಟೋಕ್ಕಿಂತ ಮುಂಚೆ ಫ್ರೆಂಡ್ಸ್ ಒಂದ್ಸಲ ನಾವು ಮಾಡ್ಕೊಂಡಿರೋಂಥ ನೆರಿಗೆನ ಕೈನಲ್ಲಿ ಕ್ಲಿಪ್ಸ್ ಎಲ್ಲ ತೆಗೆದ್ಬಿಟ್ಟು ಒಂದ್ಸಲ ಎಲ್ಲನೂ ಕೈನಲ್ಲೇ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಹಸಿ ನೂಲು ಹಾಕಿ ಈ ಥರ ಟೈಟಾಗಿ ಕಟ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹಸಿ ನೂಲು ಕಟ್ಬಿಟ್ರೆ ಇದನ್ನು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿಕ್ಕಾಗಲ್ಲ. ನೆಕ್ಸ್ಟು ನಾನಿಲ್ಲಿ ಕೈಗಳನ್ನ ಕಟ್ಕೊತಾ ಇದ್ದೀನಿ. ಬ್ಲೌಸ್ ಪೀಸು ಶಾರ್ಟೇಜ್ ಆಗ್ತಾಯಿತ್ತು, ಹಾಗಾಗಿ ಈ ತೋಳನ್ನು ಬಿಚ್ಚಿಬಿಟ್ಟು ಮತ್ತೆ ನಾನು ಇದನ್ನು ಕವರ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು. ಹಾಗೆಯೇ ಬಿಂದಿಗೆಗೆ ಉಳಿದಿರುವಂಥ ಬ್ಲೌಸ್ ಪೀಸ್ನ ಕವರ್ ಮಾಡಿದ್ದೀನಿ. ಈ ಸೈಡ್ ಇದೆಯಲ್ಲ ಬಾರ್ಡ್ರು, ಇದನ್ನು ನಾವು ಹೀಗೆ ಹಾಕೋಬೇಕಾಗುತ್ತೆ. ಈ ಥರ ಬಿಟ್ಟು ಇದಕ್ಕೊಂದು ಪಿನ್ ಹಾಕೊಳ್ಳೋಣ. ಬೇಕನ್ಸಿದ್ರೆ ನೀವು ಇಲ್ಲಿಗೊಂದು ಪಿನ್ ಹಾಕೋಬೋದು. ಈ ಸೈಡ್ ಇದೆಯಲ್ಲ ಇದೆಯಲ್ಲ ಬಾರ್ಡ್ರು, ಸಾರಿ ಸೆರಗು, ಅದನ್ನು ತಗೊಂಡು ಹೀಗೆ ತೊಗೊಂಡು ಬಂದು ಈ ಥರ ಲಕ್ಷ್ಮಿಯ ಎಡಭಾಗದ ಭುಜದ ಮೇಲೆ ಹಾಕೋಬೇಕಾಗುತ್ತೆ. ಇದು ಕಾಣಿಸ್ಬಾರ್ದು, ಇದು ಇದನ್ನು ಕವರ್ ಮಾಡ್ಕೊಳ್ಳೋಣ. ಇಲ್ಲಿ ಸೇಫ್ಟಿ ಪಿನ್ನನ್ನು ಹಾಕಿರ್ತೀರಲ್ಲ, ಅದನ್ನು ಬಿಚ್ಚಿಬಿಟ್ಟು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿರುವಂಥ ಸೇಫ್ಟಿ ಪಿನ್ನನ್ನು ಬಿಚ್ಚಿ ನಾನಿಲ್ಲಿ ನೆರಿಗೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನಾನಿಲ್ಲಿ ಮೂರು ಪಿನ್ಗಳನ್ನ ಹಾಕೊಳ್ತಾ ಇದ್ದೀನಿ. ಸೊಂಟಕ್ಕೆ ಒಂದು ಹಸಿ ನೂಲನ್ನ ಕಟ್ಕೊಳ್ತಾ ಇದ್ದೀನಿ, ಹಾಗೆಯೇ ಸೊಂಟದ ಪಟ್ಟಿನ ಕಟ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ನಮ್ಮಲ್ಲಿ ಲಭ್ಯ ಇರ್ತಕ್ಕಂಥ ಅಲಂಕಾರಿಕ ವಸ್ತುಗಳಿಂದ ನಾವು ಲಕ್ಷ್ಮಿಯನ್ನು ಅಲಂಕರಿಸಿ ಪೂಜಿಸ್ಬೋದು. ಇದಿಷ್ಟು ಅಲಂಕಾರ ಆದಮೇಲೆ ನಾನಿಲ್ಲಿ ತೆಂಗಿನಕಾಯಿನ ಇಟ್ಕೊಳ್ತಾ ಇದ್ದೀನಿ ಕಳಸಕ್ಕೆ. ಹಬ್ಬದ ದಿನ ನೀವು ಐದು ಮಾವಿನ ಎಲೆಗಳನ್ನ ಇಟ್ಟು ತೆಂಗಿನಕಾಯಿನ ಇಡಬೇಕಾಗುತ್ತೆ. ಮುಖ ಸೀರೆಯನ್ನು ಕಟ್ತಾ ಇದ್ದೇನೆ. ಅಲಂಕಾರ ಎಲ್ಲ ಮುಗಿದಿದೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್.
ಮಾಡಿ. ಹಾಗೆಯೇ ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸು ಹಾಗೆಯೇ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you so much for watching.